ಮಗ ಹ್ಞೂ ಸುಮಾರ ಕಮ್ಮಿ ಆಯ್ತು ಕಣವ ಊಟ. ಹ್ಞೂ ನೋವಿದದ? ಇಲ್ಲ ಕಣದ್ಕೆ, ನೋವು ಗಿವು ಏನೂ ಇಲ್ಲ ಒಟ್ಟಿಗೆ. ಹ್ಞೂ ಮಾರ್ಕೆಲ್ಲ ಕಮ್ಮಿ ಆಗಿದೆ ನೋಡಿ. ಹ್ಞೂ ಎಲ್ಲ ಹೋಗದೆ ಒಂಚೂರು ಕಣ್ಣುಂತ ಒಂಚೂರು ಕಪ್ಪು ಕರೆ. ಏನಿನ್ನೊಂದು ದಿವಸ ಎರಡು ದಿವಸದಲ್ಲೆಲ್ಲ ಹೋಯ್ತದೆ ಬಿಡು, ತಲೆಗೆಡ್ಸ್ಕೊಬೇಡ. ಇನ್ನು ಏನು ಮಾಡಿಯೇ, ಅವು ಕಲ್ತಿರೋ ಬುದ್ಧಿಗೆ ಚಂದಾಗೆ ಬಿಡ್ತಂತೆ ನಾಕ ಜಯಣ್ಣಂಗೆ. ಬುಡ್ಲಿ ಬುಡ್ಲಿ ಸುಮ್ಕಿರಿ, ಅವ್ನು ತಿಕೆ ಹಚ್ಕೊಂಡು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಕಣದ್ಕೆ. ಬರೀ ಅಣ್ಣ ಬಾಯಲ್ಲಿ ಕತ್ತರಿಸ್ತೀನಿ ಕತ್ತರಿಸ್ತೀನಿ ಉತ್ತರಿಸ್ತೀನಿ ಅಂತಿತ್ತಲ್ಲ, ಅದಕ್ಕೆ ನಿಮ್ಮ ಅಣ್ಣ ಏನು ಮಾಡ್ಕೊಂಡವನು ಬರೀ ಬಾಯಲ್ಲಿ ಬೊಗಳ್ತಾನೆ, ಬಡಿಯೋದಂತ ತಾಕತ್ತಿಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತ ಏನು ಹೊಸಿಯಲ್ಲ ಕಣದ್ಕೆ. ಬಾಯಿಗೆ ಹೆಂಗೆ ಬತ್ತು ಹಂಗೆ ಬೊಗಳೋನು. ನಿಜವಾಗ್ಲೂ ನನಗೆ ಹೊಸಿ ಬೇಜಾರಾಯ್ತಿತ್ತಿಲ್ಲ ಅವ್ನು ಮಾತಾಡೋ ಮಾತುಗಳು ಕೇಳಿ. ಈಗ ತೋರಿಸ್ತಾರ ಬಿಡಿ ಅಣ್ಣ ಏನು ಅಂತವ, ಚಂದಾಗಿ ಉಗ್ದಿ ಉಪ್ಪಾಕದಲ್ಲ, ಚಂದಾಗಿ ಗೂಸ ಕೊಡ್ತಂತ ಹಂಗಾರೆ. ಹ್ಞೂ ಬಿಡ್ತಂತೆ ನಾಕ. ಆಮೇಲೆ ಪದ್ಮನ ಮನೆ ತಕ ಹೋಗಿ ಅವ್ಳ ಗಂಡನ್ಗೂ ಅವ್ಳಿಗೆ ಇಬ್ರಿಗೂ ಬದುಕ್ ಬಂದ್ರಂತೆ. ಎಂಟೋರು ಹಾಕ್ತಾರೆ ಅಂದ್ಬಿಟ್ಟು ಅವ್ರು ಬಂದು ಸಂಸಾರ ಮಾಡ್ಸಕ್ಕಾಗದ ಅಂತೆ, ನೀವು ಹಿಂಗೆ ಬುದ್ಧಿ ಕಲಿಯೋದು ಅಂತ ಚಂದಾಗಿ ಅವ್ರಿಗೂ ಚೆನ್ನಾಗಿ ತೊಳೆದೊಟ್ಟು ಬಂದೆ ಅಂತ ಅಂತಿತ್ತು ನಿಮ್ಮ ಅಣ್ಣ. ಇದಕ್ಕೂ ನಿಮ್ಮ ಅಣ್ಣ ಹೋಗಿ ನೋಡ್ಬಿಟ್ಟು ಓದಂಗಾಯ್ತು ಅಂತಿದೆ ನೋಡು, ಎಷ್ಟೇ ಆದ್ರೂ ಅವ್ರದ್ದು ಅನ್ನೋದು ಹೆಚ್ಚಲ್ವವ. ಅಯ್ಯೋ ಅದಕ್ಕೆ ಪಾಪ ಅಣ್ಣನಿಗೆ ನಿಮಗೆಲ್ಲ ಸುಮ್ಮನೆ ನನ್ನ ತೊಂದರೆ ಕಣಕ್ಕೆ. ಅಯ್ಯೋ ಅದೇ ಹಂಗಂದಿಯ, ಹೆಣ್ಮಕ್ಳು ಕಷ್ಟ ಬಂದ್ರೆ ಅಪ್ಪ ಮೊದಲು ನೆನಪಾಗದ ಅಪ್ಪನ ಮನೆಯ. ಸುಮ್ಮನಿರು, ಯಾಕಂಗಂದಿಯ? ಏನು ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ, ಅಚ್ಚುಕಟ್ಟಾಗಿರು ಸುಮ್ಮನೆ, ನೀನು ತಲೆಗೆಡ್ಸ್ಕೊಬೇಡ ನೀನು. ಯಾಕೆ ತಲೆಗೆಡ್ಸ್ಕೊಂಡು? ಮಹಾದೇವ ಗೋವಿಂದ ಎಲ್ಲ ಹಂಗಂದ್ರು ಕತೆ, ಹೋಗೋದು ಕಳ್ಸೋದೇ ಬೇಡ ಅತ್ತೆಯ, ಇಸ್ಕೊಳ್ಳೋದ ಬಿಡು. ಬರೀ ಮಾವೊಂದು ಉದ್ದಿನ ಉದ್ದಕ್ಕೂ ಇದೇ ಆಗೋಯ್ತು ಬಿಡು, ಏನಾದ್ರು ಮಾಡ್ಕೊಳ್ಳಿ, ಕಳ್ಸೋದೇ ಬೇಡ ಅಂತ ಅಂತಿತ್ತು ಕಣವೆ. ಹಂಗಂತಿದ್ರು ಬರ್ತಾರೆ ಇವನು ಮಹಾದೇವನ ಗೋವಿಂದನುವೇ ಕಸಕ್ಕೆ ಹಳೆ ಮನೆ ತಕ ಹೋಗಿದ್ನಲ್ಲ, ಅಲ್ಲಿಗೆ ಬಂದಿದ್ರು, ಅಲ್ಲೇ ಹಂಗಂತಿದ್ರು. ಅಯ್ಯೋ ಏನೋ ಅವ್ರ ದೊಡ್ಡ ಗುಣ ಅದಕ್ಕೆ, ಎಷ್ಟು ದಿವಸ ಅಂತ ಇರೋಕ್ಕಾಗದ ಅದಕ್ಕೆ ಹಂಗೆ ಅನ್ಕೊಂಡು. ಈಗ ಹೋಗು ಹೊಡ್ದುಟ್ ಬಂದ ನಿಮ್ಮ ಅಣ್ಣ, ಅದನ್ನೇನ ದ್ವೇಷ ಮಡಿಕೊಂಡಿರ್ತಾನೆ. ಈ ಬಂಗ್ಳಕ್ಕೆ ಈ ಬಾಟಕ್ಕೆ ಯಾಕೆ ಹೊಡೆದ್ಬಿಟ್ಟು ಹೋದ ನಿಮ್ಮ ಅಣ್ಣ, ಸಾಕಕ್ಕೆ ತಾಕತ್ತಿಲ್ದೋದ್ಮೇಲೆ ಅನ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಆಮೇಲೆ ಗೊತ್ತಾ? ಯಾವುದೇ ಕಾರಣಕ್ಕೂ ಕಾಲೆತ್ ಕಡೆ ಕುಡ್ದು ನೀನು ಹೇಳ್ತೇವನಿ ಕೇಳ್ಕೊ. ನಾವಾಗ ನಾವು ಹೇಳಗಂಟ ಅವ್ನು ಬರಲಿ, ಬಂದು ಮುಚ್ಚಳಿಕೆ ಬರ್ಸ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಆಮೇಲೆ ಕಳ್ಸಾಟ. ಅಕಸ್ಮಾತ್ ಬಂದ್ರುವೆ ನೀನು ಹೋಗ್ದೆ ಹೋದೆ ಒಳ್ಳೇದು ಕಣ್ ಮಗ. ನೀನು ನೀನು ಏನಾರು ಅನ್ಕೋ, ಹೋಗ್ಬೇಡ ನೀನು. ಅವ್ನು ಹಿಂಗೆ ಆಡಿ ಆಡಿ ಮತ್ತೆ ಸದಾ ತಿಳ್ಕೊಂಡು ಹಿಂಗೆ ಆಡ್ತಿರೋದವನು ಗೊತ್ತಾ, ಅವ್ನು ಎಂತವನು ಅಂತವ. ಅಲ್ಲ ಎಲ್ಲಾರೇ ನಮ್ಮ ಬದುಕು ನಮ್ಮ ಬಾಳು, ಅಯ್ಯೋ ನಾನು ಇರ್ತೀನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಕಷ್ಟ ಸುಖಕ್ಕೆ ಇನ್ಯಾರದಾರು ತಂದನೆ ಬಿಟ್ಟು ಏನೋ ಇನ್ಯಾರಿದಾರೋ ಅವನಿಗೆ, ಏನು ಅಕ್ಕಂಗೆ ಇದ್ದಾರ ಹೂವು ಅಪ್ಪಿದ್ದಾರ ಅವರೇ ಕಣೋ. ಇವಳು ಹೋದ್ರೆ ನಂಗೆ ಹಿಟ್ಟು ಮಾಡಿರ್ತಾರೆ, ನಂಗೆ ಇದ್ದದ ಹಿಟ್ಟಿಲ್ದಂಗೆ ನಿಂತ್ಕೊತಾನೆ ಸುಮ್ಕಿರು, ಹಿಟ್ಟು ಸೊಪ್ಪಿಲ್ದಂಗೆ ನಿಂತ್ಕೊಂಡಾಗಲೇ ಬುದ್ಧಿ ಬರೋದಕ್ಕಂತೆ ಅವನಿಗೆ. ಅಯ್ಯೋ ಅವರೆಲ್ಲ ಇದ್ಬಿಟ್ಟಿದ್ರೆ ಅವ್ನು ಹಿಡಿಯೋಕಾಯ್ತಿತ್ತು ಅದಕ್ಕೆ. ಅವ್ವ ಅಪ್ಪ ಎಲ್ಲಾರು ಎಲ್ಲರ ಜೊತೆ ಇದ್ಬಿಟ್ಟಿದ್ರೆ ಅವ್ನು ಹಿಡಿಯೋಕಾಯ್ತಿತ್ತ. ಅಯ್ಯೋ ಅಪ್ಪ ಸುಮ್ಮನಿರಿ, ಅವನಿಗೆ ಬತ್ತಿದ್ದ ದುರಂಕಾರ ಊರವ್ರಿಗೆಲ್ಲ ಹಂಚ್ಬೋದಾಗಿತ್ತು, ಅಷ್ಟು ದುರಂಕಾರ ಬರೋದು ಅವನಿಗೆ. ಎತ್ತಿಗೆ ಇಷ್ಟು ಬೆಂಕಿ ಇಕ್ಕ. ಏ ಭಾಳ ಬಟ್ಟೆ ಉಡ್ಸ್ಬಿಟ್ಟ ಕಣದ್ಕೆ ನನ್ನ, ಭಾಳ ಹೊಟ್ಟೆ ಉರ್ಸ್ಬಿಟ್ಟ. ಹ್ಞೂ ಇನ್ನೇನವೇ? ಇನ್ನೇನು ಇಲ್ಲ. ಲಾ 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 ಯಾವ್ದೋ ಫೋನ್ ಬರ್ತದ ನೋಡ್ಲಾ? ಹ್ಞೂ ನೋಡ್ತೀನಿ. ಹಲೋ ಹಲೋ, ಓ ಹೇಳವ ಮತ್ತೆ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗೀನಿ ಕಣವ, ನೀನು? ಹ್ಞೂ ನಾನು ಚೆನ್ನಾಗಿವ್ನೈತೆ. ನೆನ್ನೆ ಹಾಸ್ಪಿಟ್ಲಿಗೆ ಓಡ್ ಬಂದೆ. ಹೋಗಿದ್ದೆ, ಹೆಂಗಿದ್ದಿ? ಹ್ಞೂ ಚೆನ್ನಾಗಿವ್ನಿ. ಹ್ಞೂ ಏನು ಗಲಾಟೆ? ಯಾವ ಗಲಾಟೆ ಏನೂ ಇಲ್ಲ ಕತೆ, ನೀನು ನೆಮ್ಮದಿಯಾಗಿರು ನೀನು. ಅದೇ ಹೇಳಿ ಯಾಕೆ ಗಲಾಟೆ ಏನು ಅಂತ. ಏನೋ ಮಾವ ಜಗಳ ಮಾಡಿ ಕಳಿಸ್ತಂತೆ, ಊರಲ್ಲಿದ್ದೀರಂತೆ. ಯಾರಂಗಂದರು ಇವರು ಹೋಗಿದ್ರು ಹಂಗಂತಿದಂತೆ ಮಾವ. ಜಗಳ ಹೊಡ್ದು ಕಳಿಸಿ ಮುಂಡೆಗೆ ಅಂತೇವಳು ಇಂತೇವಳು ಅಂತ ಬೈತಿತ್ತಂತೆ. ಅವನು ಹಾಡ್ಬೇಕು ಅವನು. ಏನಿಲ್ಲ ಕತೆ, ಸುಮ್ಮನಿರವ, ನೀನು ಟೆನ್ಷನ್ ಮಾಡ್ಕೋಬೇಡ. ಮೊದಲೇ ನಿನಗೆ ಆರೋಗ್ಯ ಸರಿ ಇರಕ್ಕಿಲ್ಲ, ಈಗ ಈ ಸಮಯದಲ್ಲಿ ನೀನು ಟೆನ್ಷನ್ ಮಾಡ್ಕೊಂಡು ಇದು ಮಾಡ್ಕೋಬೇಡ. ಏನಿಲ್ಲ, ನಾನು ಚೆನ್ನಾಗಿವ್ನಿ ಕತೆ, ಸುಮ್ಕಿರು. ಎಲ್ಲಿದ್ದೀರತೆ? ಇಲ್ಲೇ ನಮ್ಮ ನಮ್ಮ ಅಪ್ಪನ ಮನೆ ಕಣವ. ಕೊಡ್ತೀನಿ ಮಾತಾಡು ಇಲ್ಲಿ ಅದಕ್ಕೆ ಕೈಲಿ. ಅದಕ್ಕೆ ತಗೊಳ್ಳಿ ಚಂದ್ರನ ಎತ್ತಿ. ಹಲೋ ಅಮ್ಮ, ಚೆನ್ನಾಗಿದ್ದೀರಾ? ಹ್ಞೂ ಕಣ್ಮಗಳೇ ಚೆನ್ನಾಗಿವ್ನಿ, ನೀನು ಚೆನ್ನಾಗಿದ್ದೀವ? ಹ್ಞೂ ತೋರ್ಸ್ಕೊತಾ ಇದೀಯ ಹಾಸ್ಪಿಟ್ಲಿಗೆ? ಹ್ಞೂ ಅಮ್ಮ, ಹೋಗಿದ್ದೆ ನೆನೆ ದಿವಸನೂ. ಚೆನ್ನಾಗಿದ್ದೀನಿ, ನೀವು? ಹ್ಞೂ ಚೆನ್ನಾಗೀನಿ. ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ಯೋಚನೆ ಮಾಡ್ಬೇಡವ. ನಿಮ್ಮ ಮಾವನಿಗೆ ಭಾಳ ತಿಕ್ಕೆಚ್ಕೊಬಿಟ್ಟದೆ ಅವನಿಗೆ, ಅದಕ್ಕೆ ಹೊಡೆದು ಬಡ್ದು ಕಳ್ಸಿದ. ನಾವು ಇಸ್ಕೊಂಡಿವಿ ನಿಮ್ದೇಗ ಅವಳೆ, ನೀನು ಇತ್ತಾಗ ಯೋಚನೆ ಮಾಡಬೇಡ, ಹ್ಞೂ ಚೆನ್ನಾಗಿರವ. ಹ್ಞೂ ಅದಕ್ಕೇ ಫೋನ್ ಮಾಡಿದೆ, ಬೇಜಾರಾಯ್ತು ನನಗೆ ಪಾಪ. ಅತ್ತೆಗೆ ಹಿಂಗೆಲ್ಲ ಹೊಟ್ಟೆ ಉರಿಸ್ತದಲ್ಲ ಮಾವ ಅನ್ಕೊಂಡು ಬೇಜಾರಾಯ್ತು. ಅದಕ್ಕೆ ಫೋನ್ ಮಾಡಿದೆ ಕಣಮ್ಮ. ಅಪ್ಪ ಎಲ್ಲ ಚೆನ್ನಾಗಿದ್ದಾರ? ಅಕ್ಕೋರೆಲ್ಲ ಚೆನ್ನಾಗಿದ್ದಾರ? ಅಣ್ಣವರೆಲ್ಲವ? ಹ್ಞೂ ಕಲ ಎಲ್ಲ ಚೆನ್ನಾಗವ್ರೆ. ಬತ್ತೀನಿ ಸುಮ್ಕಿರು ಒಂದ್ಸತಿ ಬರ್ತೀನಿ. ನಿಮ್ಮ ಅತ್ತೆ ನಾನು ಬರ್ತೀವಿ. ಅವಳ ಅಲೆ ಸೊಸೆ ನೋಡಬೇಕು ಸೊಸೆ ನೋಡಬೇಕು ಅಂತಿದ್ಲು ಕಣವ. ಏನು ಬರೋದ ಅನ್ಕೊಂಡು ಸುಮ್ಮನೆ ಅದು ಬರ್ತೀವಿ. ನಾನು ನಾಲ್ಕು ದಿವಸ ಬಿಟ್ಕೊಂಡು ಎಸದಿನ ನಾನು ಇಬ್ಬರು ಬರ್ತೀವಿ, ಸುಮ್ಕಿರು. ಹ್ಞೂ ಸರಿ ಅಮ್ಮ, ಆಯಿತು ಬನ್ನಿ ಅಮ್ಮ. ನಿಮ್ಮ ಅಮ್ಮ ಅವರೆಲ್ಲ ಚೆನ್ನಾಗಿದ್ದಾರವ? ಹ್ಞೂ ಎಲ್ಲ ಚೆನ್ನಾಗವ್ರೆ ಅಮ್ಮ. ಸರಿ ಸರಿ, ಚೆನ್ನಾಗಿರ್ಲಿ ಕಣವ. ಏನಿಲ್ಲ, ಇವು ಇತ್ತಾಗ ತಲೆಗೆಡ್ಸ್ಕೊಬೇಡ, ಚೆನ್ನಾಗವಳೆ ಕತೆ. ಹ್ಞೂ ಆರಾಮಾಗಿರು ನೀನು. ಇನ್ನೇನು ಓದಿ ಅಲ್ಲಿಗೆ ಇವ್ರ ಮನೆಗೆ, ನಿಮ್ಮ ನಿಮ್ಮ ಮನೆಗೆ? ಇಲ್ಲಮ್ಮ, ಇಲ್ಲೇ ಇರೋದ ಅಂತ ಅಂದವ್ರೆ. ಸ್ವಲ್ಪ ದಿವಸ ಇರೋದ ಬಿಡು, ಬೇಕಾದ್ರೆ ಆಮೇಲೆ ನೋಡ್ಕೊಳಕ್ಕಾಗ್ತದೆ ಅಂತ ಚಂದ್ರವರು. ಇರಲಿ ಬಿಡಿ, ಅತ್ತೆಗೆ ಸುಮ್ಮನೆ ನೆಮ್ಮದಿ ಕೊಡಕ್ಕಿಲ್ಲ ಮಾವ. ಇರಲಿ ಬಿಡಿ, ನಾನು ಆರಾಮಾಗಿ ಇವನಿ ಕತೆ. ಅದಕ್ಕೆ ಕಣವ ಕಳ್ಸಕ್ಕಿಲ್ಲ, ಇರ್ಸ್ಕೊತೀವಿ. ಅವನು ಉದ್ದಿನ ಉದ್ದಕ್ಕೂ ಬರೀ ಇದೇ ಒಂದು ಆಗೋಯ್ತು ಅಂದು ಎಲ್ಲಾರು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ನೋಡ್ಕೊಳ್ಳೋದನ್ನಕ್ಕಿಲ್ಲ ಅವನು. ಇವತ್ತಿನ ಅವನಲ್ಲ ಅವತ್ತಿನ ಬೆಳಿಗ್ಗೆ ಕೊಡ್ಬಾರ್ದು ಕಿರ್ಕುಳ ಕೊಟ್ಕೊಂಡೆ ಬಂದ. ಮೊದಲೊಂದು ಸತಿ ಜಗಳಾಡ್ಕೊ ಬಂದಾಗಲೇ ನಾವು ಕಂಡೀಷನ್ ಮಾಡಿದ್ರೆ ಇರ್ಸ್ಕೊಂಡಿದ್ರೆ ಇವತ್ತು ಇಷ್ಟೆಲ್ಲ ಆಗಂಗಿಲ್ಲ. ಹ್ಞೂ ಸರಿ, ನೀ ಏನು ಮಾಡೋಕ್ಕಾಗಿಲ್ಲವ. ಆಯಿತು, ನೀನೇನು ಯತ್ನೆ ಮಾಡಬೇಡ, ನಿಮ್ಮ ಅತ್ತೆ ಚೆನ್ನಾಗವಳೆ, ಆರಾಮಾಗಿ ಇರೋದು ಕಲಿ. ಸರಿ ಅಮ್ಮ, ಆಯಿತು, ಚೆನ್ನಾಗಿ ಇವ್ನಿ, ಅತ್ತೆನೂ ಚೆನ್ನಾಗಿರಕ್ಕೆ ಹೇಳಿ. ನನ್ನ ಕಡೆಗೆ ಏನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿ. ಹ್ಞೂ ಸರಿ ಕಣ್ಮಗ, ಆಯಿತು. ಮಾತಾಡ್ಬೇಕಾಯ್ತವ, ಕಟ್ ಮಾಡ್ಬಿಡ್ತು. ಬೇಡ ಬಿಡೋದಕ್ಕೆ, ಬೇಡ ಬಿಡಿ, ಯಾಕೋ ಚೆನ್ನಾಗಿದ್ದಾಳಂತ. ಹ್ಞೂ ಚೆನ್ನಾಗಿದ್ದಾಳಂತೆ ಕಣ್ಮಗ. ಹ್ಞೂ ಚೆನ್ನಾಗಿವ್ನಿ ಅಂತಲ್ಲ. ಅಯ್ಯೋ, ಅವಳ್ದೆ ಒಂದು ಯತ್ನೆ ಆಗಿತ್ತು ಕಣದಕ್ಕೆ, ಯಾಕೋ ಚೆನ್ನಾಗಿ ಅವಳಲ್ಲ. ತಲೆಗೆಡ್ಸ್ಕೊಬೇಡ, ಹೂವಪ್ಪ ಎಲ್ಲ ನೋಡ್ಕೊತಾರೆ, ಸುಮ್ಮನೆ ನೀನು. ನೋಡ್ಕೊತಾರಂತೆ, ನಿಂತಿಕನೆ ಅಲ್ಸ್ಕೊಂಡು ಕೂತದೆ, ನೀನು ಬೇರೆ ಇದನ್ನ ಆಡುವೆ. ನೋಡ್ಕೊತಾರೆ ಅವರು, ಗೊತ್ತಿಲ್ವ ಅವ್ರಿಗೆ? ಇರ್ಲ, ನೀನು ಸುಮ್ಮನೆ ತಲೆಗೆಡ್ಸ್ಕೊಬೇಡ. ಹೊಲ್ತ ಕೊಟ್ಟು ಬರ್ತೀನಿ, ಇರು ಮನೆ ತಾವು. ಇಲ್ಲ ಕದ್ ನಡಿಯೋದಕ್ಕೆ ನಡ್ರಿ, ಇಲ್ಲಿ ಬೇಜಾರಾಯ್ತದ ನನಗೆ, ನಾನು ಬರ್ತೀನಿ. ಅವ್ವ ಪಡ್ಕೊನವ. ಹ್ಞೂ ನಿನ್ಗೆ ಅಣ್ಣೆ ಒಂದು ದಿವಸ ಹೊಲ್ತ ಕಳ್ಸಕ್ಕಿಲ್ಲ, ಅಷ್ಟು ಇದು ಮಾಡಿದ್ರು ಅವನು. ನಾನು ಹೊಲ್ತ ಕರ್ಕೊಂಡು ಹೋದ್ರೆ ಬಂದ್ಗಿಂದ್ರೆ ಅವನು ಅಕಸ್ಮಾತು ನೋಡು ನಾನು ಇರ್ತೀಯ ಕುಣ್ಸ್ಬಿಟ್ಟು ಇಕ್ಬೇಕಲ್ಲ ಅಂದ್ಬಿಟ್ಟು ಕರ್ಕೊಂಡು ಕೆಲಸ ಮಾಡಿಸ್ತಾರೆ ಅಂದ್ಬಿಟ್ಟು ಅದನ್ನೇ ಒಂದು ಎತ್ತಾಡ್ತಾನೆ ಯಾವತ್ತುವೆ. ಸುಮ್ ಕೂತ್ಕೋ. ಅಯ್ಯೋ ಕೆಲಸ ಮಾಡಕ್ಕಿಲ್ಲ ಕತ್ ನಡೀರತ್ಕೆ, ನನಗೆ ಇಲ್ಲಿ ಮನೆ ತಾವು ಬೇಜಾರಾಯ್ತದೆ. ಹ್ಞೂ ತೇವ್ರಿ ಮೇಲೆ ಕುತ್ಕೋತೀನಿ ನಡೀರಿ, ನಾನು ಏನು ಕೆಲಸ ಮಾಡಕ್ಕಿಲ್ಲ ಕಣ. ನನಗೂ ಏನು ಕೆಲಸ ಇಲ್ಲ, ಸುಮ್ಮನೆ ಹೊಲ್ತ ಕೊಟ್ಟು ಬರೋದಂತ ಕತೆ. ಇರು ನೀನು, ಬಿಸಿಲು ಬೇಡ. ಅಯ್ಯೋ ಇರೋದಕ್ಕೆ ಬತ್ತಿ ನಡಿರೋದಕ್ಕೆ ಬೇಜಾರಾಯ್ತದೆ.
ಓ ಅತ್ತೆ.
ಓ ಗೋವಿಂದ.
ನಾಷ್ಟ ಮಾಡಿದ್ರಾ?
ಹ್ಞೂ ಮಾಡ್ಬೇಕನ್ ಮಗ.
ನಾಷ್ಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಚೆನ್ನಾಗಿರಿ, ಮಾವನ ಕಡೆಗೆ ಯತ್ನೆ ಮಾಡ್ಕೋಬೇಡಿ.
ಅಯ್ಯೋ ಯಾಕೆ ಯತ್ನೆ ಮಾಡೋಣಪ್ಪ, ಎಷ್ಟು ಚೆನ್ನಾಗಿ ನೋಡ್ಕೊತೀರಿ, ಇಷ್ಟು ಪ್ರೀತಿ ತೋರ್ತೀರಿ, ಯಾರು ಅವ್ನ ನೆನ್ಸ್ಕೊಳಕ್ಕೂ ಇಲ್ಲ ಅನ್ಕ ಸುಮ್ಕಿರು.
ಅದೇನಾಗಡದು ಮಾವ, ಬುದ್ಧಿನೇ ಇಲ್ಲಕ ಸುಮ್ಕಿರಿ ಒಂಚೂರುವೆ.
ಅಯ್ಯೋ ಹಂಗೆ ಕಣಪ್ಪ, ಕಲ್ತಿರೋದು ಬಿಟ್ಟಾರ.
ಸರಿ ಅತ್ತೆ, ನಾಷ್ಟ ಮಾಡಕ್ಕೆ ಅಂತ ಬಂದೆ.
ಡ್ಯೂಟಿಗೆ ಹೋಯ್ಕಿವಲ್ಲ ಮದುವೆ?
ಹಾಂ, ಈಗ ಹೋಯ್ತೀನಿ, ರೆಡಿ ಆಯ್ತೀನಿ. ವಾಕಿಂಗ್ ಹೋಗಿದ್ದೆ, ಹೊಲ್ದಿಕ್ಕೆ ಹೋಗಿದ್ದೆ ಕಣವ.
ವಾಲ್ತಕ್ ಹೋಗಿದ್ದ?
ಹ್ಞೂ, ವಾಕ್ ಮಾಡೋದಂತ. ಅತ್ತೆ, ನಾಷ್ಟ ಮಾಡಿದ್ರಾ?
ಹ್ಞೂ ಮಾಡ್ದೆ ಕಣಪ್ಪ, ಮಾಡ್ದಕ ಹೋಗಿ ಮಾಡೋಗಿ ನೀವು.
ಟೆನ್ಷನ್ ಮಾಡ್ಕೊಬೇಡ ಕಣತ್ತೆ, ನಾವು ಇಲ್ವತ್ತೆ, ಯಾಕತ್ತೆ ತಲೆಗೆಡ್ಸ್ಕೊಂಡು ನೀನು? ಅದೇನು ಬಂದದ್ದು ಅದು ಏನಾದರೂ ನೋಡೇ ಬಿಡಕ್ಕೈತೆ, ಸುಮ್ಕಿರತ್ತೆ, ತಲೆಗೆಡ್ಸ್ಕೊಬೇಡಿ, ಆರಾಮಾಗಿರತ್ತೆ.
ಅಯ್ಯೋ ಯಾಕೆ ತಲೆ ಕೆಡ್ಸ್ಕೊಳ್ಳೋನ್ ಮಗ, ನಿಮ್ಮ ನೀವೆಲ್ಲ ಇಲ್ವಾ, ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳೋನೆ? ನೀವೆಲ್ಲ ಇರ್ಬೇಕಾದ್ರೆ ನನ್ಗೆ ಯಾಕಪ್ಪ ಟೆನ್ಷನು?
ಹಂಗೆ ಅನ್ಕೊಂಡು ಆರಾಮಾಗಿರತ್ತೆ, ನಾವೆಲ್ಲ ಇಲ್ವಾ ನೋಡ್ಕೊತೀವಂತೆ. ಏನು ನೀನು ಹಬ್ಬನ ಸಾಕಕ್ಕೆ ತಾಕತ್ತಿಲ್ವತ್ತೆ, ದೇವ್ರ ಅಷ್ಟು ಶಕ್ತಿ ಕೊಟ್ಟಿಲ್ವತ್ತೆ.
ಹ್ಞೂ ಆಯಿತು ಕಣ್ ಮಗನೇ, ಹೋಗ್ರಪ್ಪ ಟೈಮ್ ಆಯ್ತದೆ, ಹೋಗು ಮದೆ ಗೋವಿಂದ, ನೀನು ನಾಷ್ಟ ಮಾಡ್ಕೊಂಡು ಅಂಗಡಿಗೆ ಹೋಗು.
ಹ್ಞೂ, ನೀನು ಮಾಡ್ದವ ಊಟವ?
ಹ್ಞೂ ಅತ್ತಿರ ಕೇಳ್ಕೊತಾ ಇದ್ದೀರಿ, ನಾಷ್ಟ ಆಯ್ತಾ ನಾಷ್ಟ ಆಯ್ತಾ ಅಂತ. ನೋಡಿ ನನ್ನ ಯಾರು ಕೇಳಿರ.
ಓ, ನಿನ್ ಬೇರೆ ಕೇಳ್ತಾರೆ ನಿನ್ನ, ನಿನ್ಗೆ ಗೊತ್ತಿಲ್ಲ ನಾಷ್ಟ ಮಾಡೋಕ್ಕೆ? ಬಾ, ಮಾಡದ ನಾಷ್ಟವ.
ಇಲ್ಲಕತ್ತ ಹೋಗಪ್ಪ, ಮಾಡ್ದಕತೆ ಮಾಡ್ದಕನ ಹೋಗು. ಹ್ಞೂ ಮಾಡಗಿ ಹೋಗಿ.
ಹ್ಞೂ ಸರಿ, ಮತ್ತೆ ಟೈಮ್ ಆಯ್ತದೆ ಅಣ್ಣ, ನಾಷ್ಟ ಮಾಡ್ತಾ ಇಲ್ಲಕತ್ ಬಲ ಮಾಡದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.